ಓಕೆ.
ನಮಸ್ಕಾರ ಸ್ನೇಹಿತರೆ. ಸಾಕಷ್ಟು ಜನ ಎಷ್ಟೇ ಹಳೆಯ ಲಕ್ವಾದರೂ ಕೂಡ ಕೆಲವ್ರಿಗೆ ಏನಾಗಿರುತ್ತೆ ಅಂದರೆ ಈ ಮಾತಿನ ಸಮಸ್ಯೆ ಇರುತ್ತೆ, ಜೊತೆಗೆ ಈ ಕೈಗಳೆಲ್ಲ ಈ ಮುದುಕೊಂಡ್ಬಿಟ್ಟಿರ್ತವೆ, ಈ ಫಿಂಗರ್ ವರ್ಕ್ ಆಗೋದಿಲ್ಲ, ಕೈ ವರ್ಕ್ ಆಗೋದಿಲ್ಲ ಅಂತೆಲ್ಲ ಸಾಕಷ್ಟು ಜನ ನಮ್ಮ ಹತ್ರ ಪ್ಯಾರಾಲಿಸಿಸ್ ಟ್ರೀಟ್ಮೆಂಟ್ ಬಂದಾಗ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಸೊ ಅಂಥವ್ರಿಗೆ ಸೊ ನಾವು ಕೊಡೋ ಔಷಧಿ ಒಂದು ಭಾಗ ಆದ್ರೂ ಅದಕ್ಕಿಂತ ನೀವು ಮನೆಯಲ್ಲಿ ಅಥವಾ ನಿಮ್ಮ ಪರಿಚ ಭಾರತ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಮನೆ ಮುಂದೆ ಬೆಳೆಸ್ತಾರೆ ಇದನ್ನ, ಮತ್ತು ಹೊಲಗಳ ಬದುಗಳಲ್ಲಿ ಬೆಳೀತದೆ ಅಂಥ ಒಂದು ಗಿಡಮೂಲಿಕೆಯನ್ನು ಯಾವ ರೀತಿ ನೀವು ಈ ಸುಮಾರು ಒಂದು ಎರಡು ವರ್ಷ ಆಗಿದೆ ಲಕ್ವಾಗಿ, ಮೂರು ವರ್ಷದ ಆಗಿದೆ ಲಕ್ವಾಗಿ ಅನ್ನೋರು ನಮ್ಮ ಹತ್ರ ಔಷಧಿ ಕಂಟಿನ್ಯೂ ಮಾಡ್ತಾ ಮಾಡ್ತಾ ನೀವು ಮನೇಲಿ ಏನು ಮಾಡ್ಕೋಬೇಕು ಅನ್ನೋದನ್ನ ನಾನು ಇಲ್ಲಿ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಇದು ಬಿಳಿ ಎಕ್ಕದ ಗಿಡ ಅಂತ ಹೇಳ್ತಾರೆ. ಸೊ ನಿಮಗೆ ಬಿಳಿ ಎಕ್ಕದ ಗಿಡನ ನೀವು ಶಾಸ್ತ್ರೋಕ್ತವಾಗಿ ನಿಮ್ಮ ಹಳ್ಳಿಗಳಲ್ಲಿ ಯಾರನ್ನಾರು ಸ್ವಲ್ಪ ಈ ಜ್ಯೋತಿಷ್ಯ ಬಗ್ಗೆ ಗೊತ್ತಿರೋರಿಗೆಲ್ಲ ಕೇಳ್ಬಿಟ್ಟು ಆ ಬಿಳಿ ಎಕ್ಕದ ಬೇರನ್ನು ತರಬೇಕು ಮನೆಗೆ. ಸೊ ಆ ಬೇರನ್ನು ತಂದು ಏನು ಮಾಡಬೇಕು ಅಂದರೆ, ನಿತ್ಯ ಅದಕ್ಕೆ ಎಳ್ಳೆಣ್ಣೆ ಹಾಕಿ ನಾವು ಈ ಗಂಧ ತೇಯ್ತೀವಿ ಗೊತ್ತಾ, ಆ ಸಾಣೆಕಲ್ ಮೇಲೆ ಗಂಧ ತೇಯ್ದಿರೋ ಥರ ಬಿಳಿ ಎಕ್ಕದ ಬೇರನ್ನು ತೇಯ್ದು ಎಲ್ಲಿ ಯಾವ ಕೈ ಇವತ್ತು ಸ್ವಾಧೀನ ಈ ಥರ ಬೆರಳುಗಳು ಕರೆಕ್ಟಾಗಿ ನೀಟಾಗಿ ಆಗೋದಿಲ್ಲ, ಅಲ್ಲಾಡೋದಿಲ್ಲ, ಮತ್ತು ಕೈ ಮೂಮೆಂಟ್ ಇರೋದಿಲ್ಲಲ್ವ, ಆ ಜಾಗಕ್ಕೆ ಬಿಳಿ ಎಕ್ಕದ ಬೇರನ್ನು ಎಳ್ಳೆಣ್ಣೆಯಲ್ಲಿ ಅದನ್ನು ಚೆನ್ನಾಗಿ ತೇದ್ಬಿಟ್ಟು ಆ ಜಾಗಕ್ಕೆ ಅದನ್ನ ಹಚ್ತಾ ಬಂದರೆ ಏನಾಗುತ್ತೆ, ಕೈ ನಿಧಾನವಾಗಿ ತನ್ನ ಒಂದು ಸ್ವಾಧೀನತೆಯನ್ನು ಹೆಚ್ಚಿಗೆ ಮಾಡ್ತಾ ಬರ್ತದೆ ಮತ್ತು ಸ್ಟ್ರೆಂತ್ ಆಗ್ತಾ ಬರ್ತದೆ ಸ್ನೇಹಿತರೆ. ಸೊ ಇದು ಒಂದು ನೀವು ಮನೆಯಲ್ಲೇ ಮಾಡ್ಕೊಳ್ಳೋಂತಕ್ಕಂಥದ್ದು. ಸೊ ಇದೆಲ್ಲ ಮಾಡ್ಕೊಳ್ಳೋಕ್ಕಾಗಲ್ಲ, ನಮಗೆ ತುಂಬ ಕಷ್ಟ ಅನ್ನೋರು ಇದು ಮತ್ತು ಇದಕ್ಕಿಂತ ಇನ್ನೂ ಹತ್ತಾರು ಗಿಡಮೂಲಿಕೆಗಳು ಹಾಕಿ ಮಾಡಿರ್ತಕ್ಕಂಥ ಒಂದು ತೈಲ ಇರ್ತದೆ, ನಾವು ಲಕ್ವಾ ತೈಲ ಅಂತ ಹೆಸರಿಟ್ಟಿದ್ದೇವೆ. ಅದ್ರ ಜೊತೆಗೆ ನಿಮಗೆ ಶರೀರಕ್ಕೆ ಬೇಕಾದಂಥ ನರಗಳಿಗೆ ಸ್ಟ್ರೆಂತಿಗೆ ಬರ್ತಕ್ಕಂಥ ಮೂಲಿಕೆಗಳನ್ನು ಹಾಕಿ ಮಾಡಿರೋ ಔಷಧಿಗಳು, ಮತ್ತು ಗೋಮೂತ್ರದಲ್ಲಿ ಮಾಡಿರೋ ಔಷಧಿಗಳು, ಮತ್ತು ನಶ್ಯ ಅಂತ ಈ ಥರ ಸುಮಾರು ಒಂದು ಆರೇಳು ಥರದ್ದು ಸೆಟ್ ಆಫ್ ಮೆಡಿಸಿನ್ ಇರುತ್ತೆ. ನೀವು ನೇರವಾಗಿ ಬಂದು ಅಥವಾ ಕೊರಿಯರ್ ಮುಖಾಂತರ ಔಷಧಿ ತರಿಸ್ಕೋಬೇಕಂತ ಹೇಳ್ತಾ ಈ ಒಂದು ಸಂಚಿಕೆ ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಇದಕ್ಕಿಂತ ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.